ಎಕ್ಸ್ಪ್ರೆಷನ್ ಕೊಟ್ಟು ನಗ್ರಪ್ಪ. ಇದು ಉಲ್ಟಾ ಕಂಪೇರಿ ಮಾರಾಯ. ಇಲ್ಲ, ಈ ರೀತಿ ಮಾಡುವ, ಕೈಯಲ್ಲಿ ಮಡಿಕೆ ಬೂದಿ ಇಟ್ಕೊಂಡು.
ಈ ರಾತ್ರಿಗೆ ಒಂದು
ಅಪ್ಪ ಹೋದ್ರೆ.
ಈ ರಾತ್ರಿಗೆ ಲೈವ್ ಬರುದು.
ಯಾಕೆ ಅಳುತ್ತೆ? ಸಮಾಧಾನ ಮಾಡ್ತಾರೆ.
ಕೋಕಲ ಏನಂದೆ? ಈ ರಾತ್ರಿಗೆ ಯಾರು ಲೈವ್ ಬರುದು ಅಂದೆ.
ಇವಿಯೂ ಉಲ್ಟಾ ಅಂತ ತಿಳ್ಕೊಂಡಿದ್ದೆ ಮಾರಾಯ. ಎಕ್ಸ್ಪ್ರೆಷನ್ ಗೊತ್ತಾಗ್ತಿಲ್ಲ ಮಾರಾಯ ಅವನಿಗೆ.
ಯೂಟ್ಯೂಬ್ ಲೈವ್.
ಎಲ್ಲ ಬಂದವರ ಹತ್ರ ಹೇಳುದು, ನಾವೊಂದು ಗೋಕರ್ಣಕ್ಕೆ ಹೋಗಿ ಅಪ್ಪನ ಈ ಅಸ್ಥಿ ವಿಸರ್ಜನೆ ಮಾಡಿ ಬರ್ತೇವೆ ಅಂತ. ಆ ಮತ್ಸ್ಯಗಂಧ ರೈಲ್ ಹತ್ತುದು ಹೋಗುದು. ಮತ್ಸ್ಯಗಂಧ ರೈಲ್ ಹತ್ತಿ ಗೋಕರ್ಣಕ್ಕೆ ಹೋಗುದಲ್ಲ, ಈಚೆ ಉಲ್ಟಾ ಸೀದಾ ಬಡಗಿ ಹೋಗಿ ಅಲ್ಲಿ ಇಳಿದ್ ಬಿಡುದು. ಅಲ್ಲಿ ಮಡ್ಗ ಹೋಗಿ ಇಳಿಯುವ, ಅಲ್ಲಿ ಹೋಗಿ ಸಾಮ ಎಣ್ಣೆ ಹಾಕಿ ವಾಪಸ್ ಬರ್ತಾ ಇರುವ.
ಕೈಯಲ್ಲಿದ್ದ ಆಸ್ತಿ ಬೂದಿ ಏನ್ ಮಾಡುವ?
ಹೇಗಾಗೋ ಚರಂಡಿ ಬಿಸಾಕುದ ಮಾರಾಯ. ಏನು ಸಮಾಧಿ ಕಟ್ಲಿಕ್ಕೆ ವಿಷ್ಣುವರ್ಧನ ರಾಜ್ಕುಮಾರ ಅಜ್ಜ ಇವನು. ಇವನಿಂದ ಮನೆ ಹೆಂಗಸ ಯಾರು ನಮ್ಮ ಮನೆ ಕೆಲಸಕ್ಕೆ ಬರುದಿಲ್ಲ. ಅಯ್ಯೋ ದೇವ್ರೆ.
ಜಿಲೇಬಿ ಮಾತ್ರ.
ಮೊದಲು ವೈಕುಂಠ ಸಂಕ್ರಾಂತಿಗೆ ಜಿಲೇಬಿ ಮಾಡು, ಗಡ್ಬಿಡಿ ಮಾಡಬೇಡ. ಫಸ್ಟ್ ತೆಗಿಯುವ ತೆಗಿಯುವ.
ಅದು ಮೂರು ಜನ ಸಂಗೀತಗಾರರು ಒಟ್ಟಿಗೆ ಸೇರಿದ್ದೀವಿ.
ನಮ್ಗೆ ಜಾಕ್ ಕೊಡ್ತೆ ಈಗ. ಅಪ್ಪ ಅಪ್ಪ, ನಿನ್ನ ಹುಟ್ಟಿದ ಬಗ್ಗೆ ನಾವೊಂದು ಹಾಡು ಸೆಟ್ ಮಾಡಿದ್ದೇವೆ, ಅದನ್ನು ಹಾಡ್ತೇವಪ್ಪ.
ಹೌದಾ?
4 3 2 1. ರಘುಪತಿ ರಾಘವ ರಾಜಾರಾಮ್, ಪತಿತ ಪಾವನ
ಯಾವುದು ಮಾರಾಯ?
ನಾವು ರಘುಪತಿ ಅಂತ ಸೆಟ್ ಮಾರ್ರೆ, ಇವ ಮೊಗ್ಗಿ ಹೇಳ್ತಲ್ಲ ಮಾರಾಯ.
ಅದು ಒಳ್ಳೆ ಹಾಡು ಹಾಡಿದ್ರಪ್ಪ.
ಈ ಪದ ಕಲ್ತು ಒಳ್ಳೇದಾಯ್ತಪ್ಪ.
ಬಹಳ ಒಳ್ಳೇದಾಯ್ತು.
ಹೌದಾ?
ಆದ್ರೆ ಅದು ಈಗ ಹಾಡುದಲ್ಲ, ನನ್ನ ನಾಲ್ಕು ಜನ ಹೊತ್ಕೊಂಡು ಹೋಗುವಾಗ ಹಾಡೋದು.
ಮತ್ತೆ ಯಾವಾಗಪ್ಪ?
ಅಟ್ಟೆ ಗಣಪತ, ಸಾಲಿಗ್ರಾಮ ಪಾರ್ವತಿ, ಉಡುಪಿ ಗೋವಿಂದ, ಬಳ್ಳಾರಿ ನಾಗ, ಕಟ್ಪಾಡಿ ಎಲ್ಲಿ ದೇವದಾಸ, ಕುಂದಾಪುರ ಕುಳಪ್ಸ್, ಕುಂದಾಪುರ ಕುಳಪ್ಸ್, ಕುಂದಾಪುರ ಕುಳಪ್ಸ್.
ಕಲ್ಲಾದರೆ ನಾ ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ಮಣ್ಣ ಮುದ್ದು ಮುದ್ದು ಕಂದ ಜೂನಿಯರ್ ವಿಷ್ಣುವರ್ಧನ್.
ಆ ಗ್ಯಾಸ್ ಸಿಲಿಂಡರ್ ಒಳಗಿಡ. ಒಂದ್ ಹತ್ತಿ ಹತ್ತು.
Oh my God! Oh my God! ಉಮಾನ ಹತ್ರ ಕೊಲೆಯಾಗಿದೆ. ಉಮಾನ ಹತ್ರ ಮರ್ಡರ್ ಆಗಿದೆ. ಯಾರು ಹೋಗ್ಬೇಡಿ, ಯಾರು ನೀವು ಬರಬೇಡಿ. ನಾನೀಗ ಪೊಲೀಸ್ ಸ್ಟೇಷನ್ ಫೋನ್ ಮಾಡಿ ಬರ್ತೇನೆ. ಎಸ್, ನಾನೀಗ ನೋಡಿ, ಪೊಲೀಸ್ ಸ್ಟೇಷನ್ ಫೋನ್ ಮಾಡಿದರೆ ಇನ್ನು 2 ನಿಮಿಷದಲ್ಲಿ ಪೊಲೀಸ್ ಬರ್ತಾ ಇದ್ದಾರೆ.
ಇದು ಕಾಶಿನಾಥ್ ಅಂದ್ರೆ ಯಾರು?
ನಾನೇ ಸರ್.
ಸ್ಟೇಷನ್ ಫೋನ್ ಮಾಡಿದ್ದು.
ಅದು ಕೂಡ ನಾನೇ.
Oh my God! ಇವ್ರು ಕೊಲೆ ಆಗಿದೆ.
ರಮಾನಾಥ, ನಾನೊಂದು ಮೂತ್ರ ಮಾಡಿ ಬರುದನ್ನ ಜೋರು ಜೋರು ಉಚ್ಚಿ ಬೈತಿದ್ದ. ಏ ದೇವರೇ, ನಿಂದ ಹೂರ ಚೂರಿ ಹಾಕ್ಲಿಕ್ಕೆ ಕಾಣದು ಮಾರಾಯ. ನೀನ್ ಡೀಪ್ ಹಾಕಿದೆ ಬಹುಶಃ. ಮೊದಲೇ ಕುಡಿದು ಕುಡಿದು ಲಿವರ್ ಡ್ಯಾಮೇಜ್ ಆಗಿದೆ. ಎಲ್ಲೋ ಲಿವರಿಗೆ ತಾಕ್ತು ಬಹುಶಃ. ಎಲ್ಲಾರು ಇನ್ಸ್ಪೆಕ್ಟರ್ ಕೇಳಿದ್ರೆ ಹೇಳು, ನಾನು ಗೋಡೆ ಹಾರಿ ಮೂತ್ರ ಮಾಡ್ಲಿಕ್ಕೆ ಹೋಗಿದ್ದೆ ಅಂತ ಹೇಳು. ಎಲ್ಲಾರು ಮತ್ತೊಂದು ಎಷ್ಟು ಬಂದ್ರು ಹೇಳು, ಅವ್ನು ಇನ್ನೂ ಮೂತ್ರ ಆಗ್ಲಿಲ್ಲ, ಮಾಡ್ತಾ ಇದ್ದ ಅಂತ ಹೇಳು. ಆಯ್ತಾ?
ಮೂತ್ರ ಕಡ್ದುಕೋ, ಕಡ್ದುಕೋ.
ಪಡ್ಕೊಂಡ್ರೆ ಸ್ಟೋನ್ ಆದ್ರೆ ನಾಲ್ಕು ಸ್ಕ್ಯಾನ್ ಮಾಡ್ತಾ ಕಡೆಗಲ್ಲಿ. ಒಂದು ಸ್ಕ್ಯಾನಿಗೆ 450 ರೂಪಾಯಿ ಉಂಟು. ಸ್ಕ್ಯಾನಿಂಗ್ ಸೆಂಟರ್ ಹೋದ್ರೆ ಗರ್ಭಿಣಿ ಹೆಂಗಸರ ರಾಶಿಯಲ್ಲಿ ಕಾಲು ಹಾಕುದು ನಂಗೆ ಕಣ್ಣು ಕಾಣ್ತಾ ಇಲ್ಲ, ಹೊಟ್ಟೆ ಮೆಟ್ಟಿ ಎಲ್ಲರ ಹತ್ರ ಬಾಯಿಗಳು ಶಾಪ ತಿನ್ನೋದು ಉಂಟು ನಾನು.
ಏನದು?
ಆಕಾಶವಾಣಿ ಯಾರ್ದು? ಮಾತಾಡಿ, ಯಾರು ಅಂತ ಹೇಳ ಮಾತಾಡೋದು?
ಏನದು? ಏನದು?
ಯಾರಂತ ಹೇಳಿ ಮಾತಾಡೋದು? ಸಾರಿ ಸರ್, ಸಾರಿ ಸರ್, ಯಾರೋ ಉಪೇಂದ್ರನ ಪಕ್ಷದವ್ರು ಬಂದ್ರ ಅಂತ ಹೇಳ್ದ.
ಇನ್ಸ್ಪೆಕ್ಟರ್ ಬಂದದ್ದ?
ಸಾರಿ ಸರ್, ಗೊತ್ತಾಗ್ಲಿಲ್ಲ ಸರ್.
ಹಾ.
ಕಾಕಿ ಹಾಕಿದವರೆಲ್ಲ ಉಪೇಂದ್ರನ ಪಕ್ಷದವರ ಮಾರ್ರೆ. ಎಂತ ರಾಂಗ್ ಇನ್ಫಾರ್ಮೇಶನ್ ಸರ್, ಗೊತ್ತಾಗಿಲ್ಲ ಸರ್.
ಆಯ್ತಾಯ್ತು.
ಕಣ್ಣು ಕಾಣಿಸಿಲ್ಲ ಸರ್.
ಅಲ್ಲಿ ಹ್ಯಾಂಡಲ್ ಆಯ್ತು, ಸರಿ ಸರಿ.
ಬೇಜಾರು ಮಾಡಬೇಡಿ ಸರ್. ಗೊತ್ತಿಲ್ಲದೆ ತಪ್ಪು ಮಾಡಿಬಿಟ್ಟೆ ಸರ್.
ಆಯ್ತು ಮಾರ್ರೆ.
ನಿಮ್ಮ ಹೊಟ್ಟೆಯಿಂದ ಹುಟ್ಟಿದ ಮಕ್ಕಳನ್ನು ತಿಳಿದು ಹೊಟ್ಟೆಯೊಳಗೆ ಹಾಕೊಳ್ಳಿ ಸರ್.
ಅಡ್ಡಿಲ್ಲ.
ಆಯ್ತು, ಹೊಟ್ಟೆ ಸಣ್ಣದಿದ್ರೆ ಮತ್ತೆ ಬೇರೆ ಹೊಟ್ಟೆ.
ಬಾಯಿ ತೆರೆದ್ರೆ ಭಾಷೆ ಅಂತ ಆಗುದಿಲ್ಲ
ಸಾರಿ ಅಂದ್ರೂ ಸಿಟ್ಟು ಬರುತ್ತಲ್ಲ ಮಾರ್ರೆ. ನಂದೇ ಟೀಚರ್ ಶಾರದಾ ಟೀಚರ್ ಅಂತ ಹೇಳಿದ್ರು, ಏನೋ ತಪ್ಪು ಮಾಡಿದ್ರೆ ಕೂಡಲೇ ಮಕ್ಕಳೇ ಸಾರಿ ಕೇಳ್ಬೇಕಂತ. ಇವ್ರಿಗೆ ಸಾರಿ ಕೇಳಿದ್ರು ಮೈ ಮೇಲೆ ಬತ್ತಲ್ಲ ಮಾರ್ರೆ.
ಆಶೀರ್ವಾದ. ಇವರೆಲ್ಲ ಯಾರು? ಇವತ್ತಿನ ಏನಿತ್ತು?
ಹಾ ಸರ್, ಇವತ್ತು ಉಮಾನಾಥರ 60ನೇ ವರ್ಷದ ಹುಟ್ಟುಹಬ್ಬ ಮತ್ತು ಶಾಂತಿ ಸರ್. ನಾವೆಲ್ಲ ಬಂದಿರೋ ಗೆಸ್ಟ್. ಇವನು ಅವರ ಅಳಿಯ, ಅವಳು ಅವರ ಮಗಳು, ಇವ್ರು ಮೂರ್ ಜನ ಅವರ ಮಕ್ಕಳು ಸರ್. ನಾವೆಲ್ಲರೂ ಸಂತೋಷದಿಂದ ಹಾಡ್ತಾ ಕುಣಿತಾ ನಿಲ್ತಾ ಇರ್ಬೇಕಾದ್ರೆ ಅಚಾನಕ್ ಆಗಿ ಕರೆಂಟ್, ಓ ಸಾರಿ, ಫ್ಯೂಸ್ ಹೋಯ್ತು ಸರ್.
ಕನ್ಫರ್ಮ್ your sir, fuse ಹೋತದ, ಕರೆಂಟ್ ಹೋತದ?
ಅದು ಕರೆಂಟ್ ಕರೆಂಟ್ ಕರೆಂಟ್. ಹಾ ಸರ್.
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ನಮ್ಮ ಬಾವ ಸುಳ್ಳು ಹೇಳ್ತಿದ್ದಾರೆ ಸರ್. ಬಾವ ಸುಳ್ಳು ಹೇಳಬಾರ್ದು ಸರ್, ನಿಜವಾಗಿ ಸುಳ್ಳು ಹೇಳ್ತಿದ್ದಾರೆ ಸರ್. ಕರೆಂಟ್ ನಮ್ಮ ಇಡೀ ಶಿರಕುಳಿ ಗ್ರಾಮಕ್ಕೆ ಕರೆಂಟ್ ಇಲ್ಲ ಸರ್. ನಾನು ಹುಡ್ದಾಗಿಂದ ನೋಡ್ತಿದ್ದೇನೆ, ನಮ್ಮ ಮನೆ ಯಾವತ್ತೂ ಕರೆಂಟ್ ಕನೆಕ್ಷನೇ ಇಲ್ಲ ಸರ್. ನಮಗೂ ಮಾತ್ರ ಅಲ್ಲ, ಇಡೀ ಶಿರಕುಳಿ ಗ್ರಾಮದ ಯಾರ ಹತ್ರ ಕೇಳಿ ಸರ್, ಇಡೀ ಗ್ರಾಮಕ್ಕೆ ಕರೆಂಟ್ ಇಲ್ಲ. ಅದಕ್ಕೋಸ್ಕರ ನಾವೊಂದು ಹೋರಾಟ ಮಾಡಿ ನನ್ನ ಅಧ್ಯಕ್ಷತೆಯಲ್ಲಿ ಇಡೀ ಶಿರಕುಳಿ ಗ್ರಾಮದವರು 3 ಬಸ್ ಮಾಡಿ ತಹಶೀಲ್ದಾರ್ ಆಫೀಸಿಗೆ ಹೋಯ್ತು ಸರ್. ತಹಶೀಲ್ದಾರ್ ಆಫೀಸಿಗೆ ಹೋದ ಕೂಡಲೇ ಎಲ್ಲರೂ ಒಳಗೆ ಹೋಗ್ಲಿಕ್ಕಿಲ್ಲ, ಯಾರು ಒಬ್ಬರು ಹೋಗಿ ಅಂತ. ನೀನು ಒಳ್ಳೆ ಮಾತಾಡ್ತೀಯ, ನೀನು ಒಳಗೆ ಹೋಗಿ ತಹಶೀಲ್ದಾರ್ ಹತ್ರ ಮಾತಾಡಂತ ನನಗೆ ಒಳಗೆ ಕಳಿಸಿದ್ ಸರ್, ಕರೆಂಟ್ ಇಲ್ಲ ಅಂತ. ನಾನು ಬಾಗಿಲು ಓಪನ್ ಮಾಡಿ ಸರ್ ತಹಶೀಲ್ದಾರ್ ಹತ್ರ ಕರೆಂಟ್ ಇಲ್ಲ ಅಂತ ಹೇಳ್ಬೇಕಂತ ಬಾಗಿಲು ಓಪನ್ ಮಾಡಿದೆ ಸರ್. ತಹಶೀಲ್ದಾರು ಕತ್ಲೆಯಲ್ಲಿ ಕೂತ್ಕೊಂಡಿದ್ರು ಸರ್. ಮತ್ತೆಂತ ಮಾಡೋದು, ಸೀದಾ ಕಾರವಾರಕ್ಕೆ ಹೋಗಿ DC complaint ಕೊಡ್ಬೇಕಂತ ಮಾಡಿದೆ. DC ಸಾಹೇಬ್ರು ಕತ್ಲೆಯಲ್ಲಿ ಕೂತ್ಕೊಂಡಿದ್ರು ಸರ್. ಅವರೇ ಅಂತ ಆಫೀಸರೇ ಕತ್ಲೆಯಲ್ಲಿ ಇರುವಾಗ ಮತ್ತೆ ನಮ್ಗೆಂತ ಕರೆಂಟು ಅಂತ ಹೋರಾಟ ಬೇಡ ಅಂತ ಇಲ್ಲ ಕ್ಯಾಂಟೀನಲ್ಲಿ ಪರೋಟ ತಿಂದು ಮನೆ ಬಂತು ಸರ್.
ಆಮೇಲೆ
ಆಮೇಲೆ ಸಿದ್ದರಾಮಯ್ಯನ ಭಾಗ್ಯ ಜ್ಯೋತಿಗೆ ಅಪ್ಲೈ ಮಾಡ್ತು ಸರ್. ಭಾಗ್ಯ ಒಂದೆರಡು ಸಲ ಬಂದ್ಲು, ಜ್ಯೋತಿ ಬರ್ಲೇ ಇಲ್ಲ ಸರ್. ಅಂದ್ರು PUC ಆಗ್ಲಿ PUC ಆಗ್ಲಿ ಅಂದ್ಲು ಸರ್.
ಆಮೇಲೆ
ಆಮೇಲೆ ಸಿದ್ದರಾಮಯ್ಯ ಶಾದಿ ಭಾಗ್ಯಕ್ಕೆ ಅಪ್ಲೈ ಮಾಡ್ತು ಸರ್. ಎಂತ ಮಾಡುದು ಸರ್, ಅವ್ರು 50,000 1 ಲಕ್ಷ ಆಗೋಳಗೆ ಕುರ್ಚಿ ದೂಡಿ ಯಡಿಯೂರಪ್ಪ ಕೂತ್ಕೊಂಡ್ರು ಸರ್. ಯಡಿಯೂರಪ್ಪ ಕೂತ್ಕೊಂಡು ಕೈ ಹಿಂಗ್ ಮಾಡ್ಲಿಕ್ಕೆ ಪುರ್ಸೋತಿಲ್ಲ, ಅವರನ್ನು ದೂಡಿ ಬೊಮ್ಮಾಯಿ ಕೂತ್ಕೊಂಡ್ರು ಸರ್. ಬೊಮ್ಮಾಯಿ ಹಿಂಗ್ ಮಾಡಿ ಕೂತ್ಕೊಂಡು ಆಧರಿಸ್ಕೊಡ್ಲಿಕ್ಕಿಲ್ಲ, ಕುಮಾರಸ್ವಾಮಿ ದೂಡಿ ಕೂತ್ಕೊಂಡ್ರು ಸರ್. ಕುಮಾರಸ್ವಾಮಿ ಕೂತ್ಕೊಂಡು ಹಿಂಗ್ ಮಾಡ್ಲಿಕ್ಕೆ ಪುರ್ಸೋತಿಲ್ಲ, ಪುನಃ ನಮ್ಮ ಸಿದ್ದರಾಮಯ್ಯ ಕೂತ್ಕೊಂಡ್ರು ಸರ್. ಅದಕ್ಕೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಗೆ ಒಂದೇ ಒಂದು ಮಾರ್ಕಿನಿಂದ ರ್ಯಾಂಕ್ ಸೆಕೆಂಡ್ ಬರೋದು ಯಾಕಂತ ಹೇಳಿದ್ರೆ, ಕರ್ನಾಟಕದ ಮುಖ್ಯಮಂತ್ರಿ ಯಾರು ಅಂತ ಹುಡುಗರು ಉತ್ತರ ಬರೆದು ಹೊರ ಬರುವೊಳಗೆ ಮುಖ್ಯಮಂತ್ರಿ ಚೇಂಜ್ ಆಗಿರ್ತಾರೆ ಸರ್. ಅದರಿಂದ ಅವರು ಬರೆಯುವಾಗ ಸಿದ್ದರಾಮಯ್ಯ ಇರ್ತಾರೆ, ಹೊರ ಬರುವಾಗ DKಶಿ ಆದ್ರೂ ಅದ ಸರ್. ಅದಕ್ಕೋಸ್ಕರ ಇದೊಂದು ಮಾರ್ಕಿಗೆ ನಾವು ಉತ್ತರ ಕನ್ನಡದವ್ರು ಹಿಂದೆ ಬೀಳೋದಂತ ಇದಕ್ಕೆ ಬಂದೆ ಸರ್.
ಆಮೇಲೆ
ಆಮೇಲೆ ನಮ್ಮ ಇವ್ರು ಕಮಿಟಿಯವ್ರ ಹತ್ರ ಹೇಳಿದೆ, ಅನ್ನ ಭಾಗ್ಯಕ್ಕೆ ಅಪ್ಲೈ ಮಾಡಿದೆ ಸರ್. ಒಳ್ಳೆ ಬೆಳತಿಗೆ ಅನ್ನ ಮತ್ತು ಬೂದು ಕುಂಬಳಕಾಯಿ ಪದಾರ್ಥ ಹೇಳಿದ್ದಾರೆ ಸರ್. ಒಳ್ಳೆ ಬ್ರಾಹ್ಮಣರದವರು ಕುಂಬಳಕಾಯಿ ಪದಾರ್ಥ.
ಕುಂಬಳಕಾಯಿ ಹುಳಿಯ ಕುಂಬಳಕಾಯಿ ತೆಗೆದು ತಲೆ ಮೇಲೆ ಹಾಕಿ ಬಿಡ್ತಾರೆ.
ಕುಂಬಳಕಾಯಿ ಹುಳಿ ಅಂತ, ಕುಂಬಳಕಾಯಿ ಹುಳಿ.
ಎಸ್ ಎಲ್ಲೋ ಬಿರಿಯಾನಿ ಅಂತ ಬಂದದ ಬಹುಶಃ. ಇಲ್ಲಿ ದೇವಸ್ಥಾನದ ಕಾರ್ಯಕ್ರಮ ಅಂತ ಗೊತ್ತಿಲ್ಲ ಬಹುಶಃ. ಎಲ್ಲೋ ಉತ್ಸವ ಅಲ್ಲ, ಬಿರಿಯಾನಿ ಅಂತ ತಿಳ್ಕೊಂಡು ಸೀದಾ ಜೀಪಲ್ಲಿ ಹೋ ಹೋ ಮಾಡಿ ಬಂದದ್ದೆ. ಇಲ್ಲಿದ್ದ ಆ ಸಂದೀಪ ಕುಂಬಳಕಾಯಿ ಹುಳಿ ಮತ್ತೆ ಅನ್ನ ತಂದಿಟ್ಟಿದ್ದ. ಈಗ ಕೇಸ್ ತೆಗೆದು ಸಂದೀಪನ ಮೈ ಮೇಲೆ ಹಾಕೋ ಹಾಕ್ತ ಕಡೆ. ಅಯ್ಯೋ, ಒಂದು ಸಿಟ್ಟು ಬಂತ ಮಾರಾಯ. ಎಲ್ಲೋ ಯಾರೋ ಪಾಪ ಬ್ರಾಹ್ಮಣ ಇನ್ಸ್ಪೆಕ್ಟರ್ ಬರ್ತಿದ್ರು. ಬೇಡ ಬೇಡ ಬೇಡ, ಎಲ್ಲಿ ಶಿರಗುಳಿ ಅಲ್ವಾ? ಹೌದು ಯಾವ್ದ್ರ ಹೌದು, ಹಾ ಓಕೆ ಅಂತ ಬಂದ್ರು. ಅಮ್ಮ ಬಿರಿಯಾನಿ ಹೊಡುವ ಅಂತ ಒಳ್ಳೊಳ್ಳೆ ಹೇಳ್ತೀವಿ. ಅಮ್ಮ ಬ್ರಾಹ್ಮಣರು ಸಾರ್ ಸರ್ ಹಾಕಿ
ಇಲ್ಲ ಅದೇ ಕುಂಬಳಕಾಯಿ ಹುಳಿ ತೆಗ್ದು ತಲೆ ಮೇಲೆ ಹಾಕಿ ಬಿಡ್ತೇನೆ ದರಿದ್ರಗೆ.
ನಮ್ಮ ಅಮ್ಮನಿ ಜಿಲೇಬಿ ಮಾತ್ರ. ಅವನಿಗೆ ಕುಂಬಳಕಾಯಿ ಹುಳಿ ಅಂದೇ ಸಿಟ್ಟು ಬಂತು, ಮತ್ತೆ ಜಿಲೇಬಿ ಕೊಡ್ದು ಹಾಕದಲ್ಲಿ ಇಳಿತು ಮಾರಾಯ. ಅಂದ್ರೆ ಸಿಟ್ಟು ಬಂತ ಸಿಟ್ಟು ಬಂತ ಕೇಸ ತೆಗೆದು ನಮ್ಮ ಮೇಲೆ ಹಾಕೋ ಹಾಕ್ತಾರೆ. ಸುಮ್ಮನೆ ಹೊಟ್ಟೆ ಹೊರಿಸ್ತೇವೆ, ಸುಮ್ಮನೆ ಅಂತ.
ಆಮೇಲೆ
ಆಮೇಲೆ ಎಂತ ಮಾಡು ಸರ್? ಅದೇ ಊಟ ಮಾಡುದು, ಮತ್ತೆ ಎಂತ ಮಾಡುದು ಸರ್? ಒಳ್ಳೆ ಸರ್ ಬಿಸಿ ಬಿಸಿ ಅನ್ನ ಮತ್ತು ಬ್ರಾಹ್ಮಣರದ್ದು ಒಳ್ಳೆ ಹುಳಿ ಸರ್ ಹಾಕಿ ಹಾಕಿ ಹಾಕಿ.
ಇನ್ನೊಂದ್ಸತಿ ಕುಂಬಳಕಾಯಿ ಹೆಸರಾಗಿದ್ರೆ ತೆಗೆದು ತಲೆ ಮೇಲೆ ಹಾಕಿ ಬಿಡ್ತೇನೆ ದರಿದ್ರ ಮೂರು ಕಾಸು.
ಎಂತ ಮಾಡು ಸರ್? ಮಜ್ಜಿಗೆಯನ್ನೇ ಊಟ ಆಗ್ಬೋದಾ ಸರ್? ಆ ಸಂದೀಪ ಎರಡು ಪಾತ್ರೆ ತಂದು ಇಟ್ಕೊಳ್ಳಿ. ಯಾರು ಹೇಳ್ರು ಒಂದ್ರಲ್ಲಿ ಬಿರಿಯಾನಿ ಮತ್ತೊಂದ್ರಲ್ಲಿ ಗ್ರೇವಿ ಅಂತ. ಏನು ಪಾತ್ರೆ ಮೂಸ್ತಿದ್ದ ಸ್ವಲ್ಪ ಅಲ್ಲ ಮಾರ್ರೆ. ಈಗ ತೆಗೆದು ನೋಡ್ರೆ ಗೊತ್ತಾಯ್ತು ಅನ್ನ ಮತ್ತು ಕುಂಬಳಕಾಯಿ ಹುಳಿ ಅಂತ. ಕಂಡಪಟ್ಟೆ ಸಿಟ್ಟು ಬಂದಿತ್ತೆ ಎಸ್ಐಗೆ, ಕಂಡಪಟ್ಟೆ ಸಿಟ್ಟು ಬಂದಿತ್ತು ಮಾರ್ರೆ.
ಆಮೇಲೆ
ಆಮೇಲೆ ಎಂತ ಮಾಡು ಸರ್? ಅದೇ ಊಟ ಮಾಡುದು, ಮತ್ತೆ ಎಂತ ಇಲ್ಲ. ಮತ್ತೆಲ್ಲ ಆಮ್ಲೆಟ್ ಅಂಗಡಿ ಉಂಟು ಕೊಳ್ಳೋದು ಅಷ್ಟೇ ಸರ್.
ಏಯ್ ಕಾಶಿನಾಥ್, ಆಮೇಲೆ?
ಸರ್, ಆಮೇಲೆ ಕರೆಂಟ್ ಬಂತು.
ಕರೆಂಟ್ ಅಲ್ಲಿ ನಮ್ಮ ಬಳ್ಳಾರಿ ನಾಗೆ ತಂದಾನ. ನಾನು ಕರೆಂಟ್ ಇಲ್ಲ ಅಂತ ಹೇಳ್ತೆ ಮಾರೆ, ನೀನ್ ಕರೆಂಟ್ ಉಂಟು ಅಂತ ಹೇಳುದು. ನಮ್ಮ ಫ್ಯಾಮಿಲಿ ಒಳಗೆ ಒಂದು ಡಿಸ್ಟರ್ಬ್ ಮಾರೆ. ಒಂದೇ ಐಕ್ಯಮತ್ಯ ಇರ್ಬೇಕು, ಒಗ್ಗಟ್ಟಿರ್ಬೇಕು. ಇಡೀ ಶಿರಗುಳಿ ಗ್ರಾಮದವ್ರು ಸುಮ್ಮನೆ ಮಾತಾಡಿದ್ರೆ ಏನಾದ್ರು ನಮ್ಮ ಪರವಾಗಿಲ್ವಾ? ಕರೆಂಟ್ ಇಲ್ಲ ಅಂದ್ರೆ ಅವರು ಸುಮ್ಮನಿದ್ರು, ನಾನು ಸುಮ್ಮನಿದ್ದೆ. ನಿಂದೆಂತದ ಮತ್ತೆ ಬೈಸು ಮಾರೆ ದರಿದ್ರದವನೇ. ಬಾಬಾ ಊಟಕ್ಕೆ ಬಂದದ್ದು ಊಟ ಮಾಡಿ ಮೂಳೆ ಸಿಕ್ಕ ಮಾತಿ ಬಂದಿ ಗೊತ್ತಾಯ್ತಲ್ವಾ? ಸುಮ್ಮನೆ ಅತಿ ಪ್ರಸಂಗ ಮಾಡ್ಬೇಡಿ. ಕರೆಂಟ್ ಇಲ್ಲ, ಎಲ್ಲ ಒಂದೇ ಸ್ಟೇಟ್ಮೆಂಟ್ ಕೊಡಿ, ಕರೆಂಟ್ ಇಲ್ಲ ಇತ್ತು.
ಸರ್, ಆಮೇಲೆ ಕರೆಂಟ್ ಬಂತು.
ಕರೆಂಟ್ ನಿನ್ನ ಅಪ್ಪ ಬಳ್ಳಾರಿ ನಾಗೆ ತಂದ ಮಾರೆ. ಇವನ್ ಕೇಸು ನಮ್ಮ ಕಾಲಲ್ಲಿ ಸಿಕ್ಕಿ ಬೀಳೋಕ್ ಮಾಡ್ತಾ ಮಾರೆ ಇವ.
ಸರ್, ಆಮೇಲೆ ಕರೆಂಟ್ ಬಂದ್ಮೇಲೆ ನೋಡ್ತೀವಿ ಉಮಾನಾಥ್ ರಾಯರ ಕೊಲೆ ಮಾಡಲಾಗಿತ್ತು ಸರ್.
ಏನಂತೆ, ಇಲ್ಲಿ ನೋಡಿ, ಅಪ್ಪನ್ ಕೊಡೋದು ಲಾಕೆಟ್ ಕಾಣಿಸ್ತಿಲ್ಲ.
ಸರ್,
ಆ ಲಾಕೆಟ್ಗೋಸ್ಕರ ಕೊಲೆ ಆಗಿದೆ ಸರ್.
ಲಾಕೆಟ್ಗೋಸ್ಕರ ಕೊಲೆ ಆಗಿದೆ. ಈ ವಿಷಯ ನಿಮ್ಗೆ ಗೊತ್ತು?
ಅದ್ರ ಅಮೂಲ್ಯದ ಮೂರು ಮುತ್ತಿತ್ತು ಸರ್.
What? ಮೂರು ಮುತ್ತು? ಈ ವಿಷಯ ನಿಮ್ಗೆ ಗೊತ್ತು?
ಆದ್ರೆ ವಿನೋದ್
ನೀವು ಹೇಳ್ಲಿಲ್ಲ.
ಒಂದು ಜಾಕೆಟ್ಗೋಸ್ಕರ ಎಷ್ಟು ಗಲಾಟೆ ಮಾರೆ. ಅಪ್ಪಯ್ಯ ಸಾಯುವಾಗ ಯಾವುದೋ ಹೆಂಗಸಿನ ಜಾಕೆಟ್ ಹರಿದೇ ಸತ್ನ ಮಾರೆ. ಒಂದು ಹೆಂಗಸು ಕೆಲಸಕ್ಕೆ ನಿಲ್ಲುವುದಿಲ್ಲ, ಇದೇ ಉಪದ್ರದಿಂದ ಬಹುಶಃ ಮಾರಾಯ. ಏ ನೀನೇ ಹೇಳ್ಬೇಡ, ನೀನ್ ಅಪ್ಪನ್ಕಿಂತ ಏನ್ ಕಡಿಮೆ ಇಲ್ಲ. ಅಪ್ಪಯ್ಯ ಸಾಯುವಾಗ ಒಂದ್ ಹೆಂಗಸಿನ ಜಾಕೆಟ್ ಹರಿದ. ನನ್ನ ಮಕ್ಕಳೇ, ನೀನ್ ಬದುಕಿರುವಾಗ ಏಳೆಂಟು ಹರಿದು ಹರಿದಿನಿ ದರಿದ್ರ. ಹಾ ಹಾ ಹಾ, ಚಾಕ್ಲೇಟ್.
ಜಾಕೆಟ್ ಅಲ್ಲ ಅದು, ಲಾಕೆಟ್, ಲಾಕೆಟ್.
ಇಲ್ಲೊಂದು ಕೊಲೆ ಆಗಿದೆ, ಹಾಗೆ ಹೇಳ್ತಿದ್ದೀರಾ? ಬೇಸಿ ಫೋಟೋಗ್ರಾಫರ್ ಕರೆಸಿ ಫೋಟೋ ತೆಗೆಸು.
Sir, photo colour black and white sir?
ಯಾಕೆ?
Black and white ಎಲ್ಲ ರೇಷನ್ ಕಾರ್ಡ್ ನೋಡಿ ತಪ್ಪಿ ಕೊಟ್ಕೊಳ್ಳಿ ಸರ್. ಇನ್ನು ಫೋಟೋಗ್ರಾಫರ್ ಕರೆದು ಬೇರೆ ಬೇರೆ ಇದೆಲ್ಲ ಮ್ಯಾಟ್ ಪ್ರಿಂಟ್, ಆ ಪ್ರಿಂಟ್, ಈ ಪ್ರಿಂಟ್ ಅಂತ ಹೇಳ್ಕೊಂಡು ಸುಮ್ಮನೆ ಬಿಲ್ ಮಾಡ್ತಾರೆ ಸರ್. ಸತ್ತೊಂದ ಮೇಲೆ ಯಾಕೆ ಇನ್ವೆಸ್ಟ್ಮೆಂಟ್ ಸರ್? ಒಂದು 30,000 ರೂಪಾಯಿ ಬಿಲ್ ಮಾಡ್ತಾರೆ ಸರ್. ಸತ್ತವ ಸತ್ತ, ಸುಮ್ಮನೆ 30,000 ರೂಪಾಯಿ ಯಾಕೆ ಹಾಳು ಮಾಡೋದು ಸರ್? ಅದೇ 30,000 ರೂಪಾಯಿ ಇದ್ರೆ ಒಂದು 15 ಬಿರಿಯಾನಿ, ಒಂದು 10-15 ಬಿಯರ್ ಕುಡಿಬೋದಿತ್ತಲ್ಲ ಸರ್. ಬೇಡ, ನಿಮ್ಗೆ ಸತ್ತದ ಹೆಣದೇ ಫೋಟೋ ಬೇಕಾ ಸರ್?
ಹೌದು.
ಆಧಾರ್ ಕಾರ್ಡ್ ನೋಡಿ ಸರ್. ನಮ್ಮ ಸರ್ಕಾರದವರು ಭಾರತ ಪ್ರಜೆಗಳದೆಲ್ಲ ಸತ್ತ ಹೆಣದರ ತೆಗೆದಿದ್ದಾರೆ ಸರ್ ಅವರು. ಹೌದು ಸರ್, ನಾನು ಹಾಗೆ ಆಧಾರ್ ಕಾರ್ಡ್ ಬಂದು ಕೂಡ ಎಲ್ಲೋ ಹುಮ್ಮಸ್ಸಲ್ಲಿ ಹೋಗಿ ಫೋಟೋ ಎಲ್ಲ ತೆಗೆದು ಬಂದೆ. ಫೋಟೋ ಬಂದು ಕೂಡ ಹೋಗಿ ತೋರ್ಸ್ ನೋಡ್ದೆ, ಎಂತದವ್ರಿಗೆ ತೋರ್ಸ್ದೆ. ಅವ ಎಂತ ಹೇಳ್ದ ಗೊತ್ತಾ? ಇನ್ನು ಫೋಟೋ ಮಾರೆ ಒಳ್ಳೆ ನೀರಲ್ಲಿ ಬಿದ್ದೆ ಹೆಣತರ. ಎಂತ ಕ್ಯಾಮರಾ ಮಾರ ಸರ್ಕಾರದ್ದು ನಂಗೆ ಗೊತ್ತಿಲ್ಲ. ಎಲ್ಲ ಸತ್ತು ನೀರಲ್ಲಿ ಬಿದ್ದ ಹೆಣ ತರ ತೆಗೆದಿದ್ದಾರೆ ಮಾರಾಯ. ಕಪ್ಪು ಕಪ್ಪು ಮೋಶಿ ಮೋಶಿ. ಯಾರು ಸಿದ್ದರಾಮಯ್ಯ, ಯಾರು ಬೊಮ್ಮಾಯಿ, ಯಾರು ಯಡಿಯೂರಪ್ಪ, ಯಾರು ನಾನಂತ ಗೊತ್ತಿಲ್ಲ ಸರ್. 3 ಸಲ ನಾನು ಯಡಿಯೂರಪ್ಪ ಅಂತ ವಿಧಾನಸೌಧದಲ್ಲಿ ಹೋಗಿ ಬಂದೆ ಸರ್, ಗೊತ್ತಾಗ್ಲೇ ಇಲ್ಲ. ಯಾರು ಆಧಾರ್ ಕಾರ್ಡ್ ನೋಡ್ತಾರ, ಫೋಟೋ ಗೊತ್ತಾಗುದೇ ಇಲ್ಲ ಸರ್. ಅದಕ್ಕೆ ನೋಡಿ, ಯಾವ್ದಾದ್ರು ಹೆಣ್ಮಕ್ಳ ಹತ್ರ ಅಡ್ರೆಸ್ ಪ್ರೂಫಿಗೆ ಆಧಾರ್ ಕಾರ್ಡ್ ಕೇಳಿ, "Oh, no Aadhaar card, I haven't that one. If you want to change other any address proof, I have passport, I have this, this." ಯಾಕೆ ಅವರು ಆಧಾರ್ ಕಾರ್ಡ್ ಫೋಟೋಗೆ ಎಷ್ಟು ಚಂದ ಮಾಡಿ ಲಿಪ್ಟಿಕ್ ಹಚ್ಚಿದ್ರು ಸೆಗಣಿ ಅಂತ ಕಾಣತ್ ಸರ್. ಅದ್ರಲ್ಲಿ ಯಾವ ಹೆಣ್ಮಕ್ಳು ಆಧಾರ್ ಕಾರ್ಡ್ ಫೋಟೋ ತೋರಿಸಲಿಲ್ಲ ನೋಡಿ ಸರ್.
ಏ, ಸತ್ತು ಹೋದದ್ದು ನಿನ್ನ ಅಪ್ಪ.
ಮತ್ ನಿನ್ನಪ್ಪ ಅಂತ ಹೇಳಿದ್ನು ನಾನು. ಮತ್ತೆ ನಮ್ಗೆ ಗೊತ್ತಿಲ್ವ? ನಾ ಎಂತ ಮಾತಾಡೋದಮ್ಮ? ನಮ್ಮ ಅಪ್ಪ ನಾವೇ ತೆಗೆದಲ್ಲ, ನಮ್ಗೆ ಗೊತ್ತಿಲ್ವಾ? ಹೌದು ಮಾರಿ, ನೆನಪು ಮಾಡಿ ಕೊಡ್ತಾ, ನಮ್ಗೆ ಗೊತ್ತಿಲ್ವಾ?
ನಾನ್ಸೆನ್ಸ್,
ಇಂಗ್ಲಿಷ್ ಬರುದಿಲ್ಲ ಅಂತ ತಿಳ್ಕೊಂಡಿದ್ದ. ನಾನ್ಸೆನ್ಸ್ ಅವರ. Thank you,
stupid,
welcome,
idiot,
same to you.
ಅಧಿಕ ಪ್ರಸಂಗಿ. ಅದಕ್ಕೆ ಹೇಳುದ, ಜೀವನದಲ್ಲಿ ನಾಲ್ಕಕ್ಷರ ವಿದ್ಯೆ ಕಲಿಬೇಕು ಅಂತ.
ಎಂತ ಸರ್?
ನಾಲ್ಕಕ್ಷರ ವಿದ್ಯೆ ಕಲಿಬೇಕು.
ಜೀವನದಲ್ಲಿ 4 ಅಕ್ಷರ ವಿದ್ಯೆ ಕಲಿಬೇಕಾ? ನನ್ನ ಮಟ್ಟಿಗೆ 4 ಅಕ್ಷರ ವಿದ್ಯೆ ಕಲಿದೆ ಇದ್ದದೆ ಒಳ್ಳೇದಾಯ್ತು ಸರ್. 4 ಅಕ್ಷರ ವಿದ್ಯೆ ಕಲಿದೆ ಇದ್ದದಿಂದ ಶಿರಗುಳಿ ಅಂತ ಇಂಥ ಗ್ರಾಮದವರು, ಕಾನಾದೇವಿ ದೇವಸ್ಥಾನದವರು ಇಲ್ಲಿ ಕರೆದು ನನ್ಗೆ ಇಂಥ ಬೃಹತ್ ವೇದಿಕೆ ಕಲ್ಪಿಸಿಕೊಟ್ಟಿದ್ದಾರೆ ಸರ್. ವಿದ್ಯೆ ಕಲಿಲ್ಲ, ವಿದ್ಯೆ ಕಲಿಲ್ಲ ಅಂತ ಸಾಹಸ ಮಾಡಬೇಡಿ ಸರ್. ವಿದ್ಯೆ ಕಲಿದೆ ಇದ್ದಂತ ನಾನು 5 ಪೈಸೆ ಖರ್ಚು ಮಾಡಿ, 5 ಪೈಸೆ ಖರ್ಚು ಮಾಡದೆ 12 ಸಲ ವಿದೇಶ ಪ್ರಯಾಣ ಮಾಡಿ ಕರ್ನಾಟಕ ಬಾವುಟವನ್ನು ಆರಿಸಿ ಬಂದಿದ್ದೇನೆ ಸರ್. ವಿದ್ಯೆ ಕಲಿಲ್ಲ, ವಿದ್ಯೆ ಕಲಿಲ್ಲ, ಪ್ರಪಂಚ ಸಮತೋಲನಕ್ಕೆ ಎಲ್ಲರೂ ಬೇಕು ಸರ್. ಎಲ್ಲ IAS officer, IPS officer, ಮತ್ತೆಂತ ಡಾಕ್ಟ್ರು, ಲಾಯರು, ಇಂಜಿನಿಯರ್ ಎಲ್ಲ ಆಗಿಬಿಟ್ರೆ ನಮ್ಮಂತ ದೇವಸ್ಥಾನದಲ್ಲಿ ಅರ್ಚಕರು ಯಾರಿಲ್ಲ ಸರ್. ನಾಳೆ ಎಷ್ಟು ಜನರು ಅಡಿಗೆ ಮಾಡ್ಬೇಕು? ಅಡಿಗೆ ಭಟ್ರು ಬೇಡವಾ ಸರ್? ರಿಕ್ಷಾದವರು ಬೇಡವಾ ಸರ್? ಅದೆಲ್ಲ ಯಾಕೆ ಸರ್? ನಮ್ಮಂತ ಮೀನುಗಾರರು ಕಷ್ಟಪಟ್ಟು ಬೋಟಿಗೆ ಹೋಗಿ ರಾತ್ರಿ ಸಮುದ್ರದಲ್ಲಿ ನಿಂತು ಮೀನು ಹಿಡಿದ್ರಿಂದ ನೀವು AC room ಅಲ್ಲಿ ಕೂತು ಬಂಗಡ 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 ಹಂಗೆ ಲಂಚ ಇಲ್ದಿರ್ ಜೀವ ಮಾಡಿ ಗುಂಬಳಕಾಯಿ ಪದಾರ್ಥ ತಿಂದೆ ಸಾಯ್ಬೇಕಿತ್ತು ಸರ್ ನೀವು.
ಹಾ, ವಿದ್ಯೆ ಕಲೀಲಿ, ವಿದ್ಯೆ ಕಲೀಲಿ, ಸಸಾರ ಮಾಡಬೇಡಿ ಸರ್.
ಹಾಗಲ್ವಾ?
ಮತ್ತೆ?
ಚಿಕ್ಕ ವಯಸ್ಸಲ್ಲಿ ಸರಸ್ವತಿಯನ್ನು ಹೋಲಿಸ್ಕೊಂಡ್ರೆ ಈಗ ಲಕ್ಷ್ಮಿ ಬಂದು ಅಪ್ಪಿಕೊಳ್ತಾಳೆ.
ಎಂತ ಸರಸ್ವತಿನ ಹೋಲ್ಸ್ಕೊಂಡು ಲಕ್ಷ್ಮಿ ಅಪ್ಕೊಳ್ತಾಳೆ ಸರ್? ನಮ್ಮ ಅಣ್ಣ ವಿದ್ಯೆ ಕಲೀಲೇ ಇಲ್ಲ, ಸರಸ್ವತಿನ ಹೋಲ್ಸ್ಕೊಳ್ಳೇ ಇಲ್ಲ. ಆದ್ರೂ ನಮ್ಮನೆ ಕೆಲಸದ ಲಕ್ಷ್ಮಿಗೆ 10 ಸಲ ಒಪ್ಕೊಂಡಿದ್ದ, ಗೊತ್ತುಂಟು ಸರ್? ಹಾ, ಈಗ ಅವಳು 3 ತಿಂಗಳ ಗರ್ಭಿಣಿ ಅಂತ ಗೊತ್ತುಂಟ ನಿಮ್ಗೆ?
ಏಯ್, ಸುಮ್ಮನೆ ನಿಲ್ಲ.
ಎಂತ ಸುಮ್ಮನೆ ಸರ್, ಎಂತ ಸುಮ್ಮನೆ. ಈ ಕೊರೋನಾ ಬಂದು ಹೋದ ನಂತರ ನೀವೇನು ಬುದ್ಧಿ ಕಲೀಲಿಲ್ವಾ ಸರ್? ಎಲ್ಲವೂ ಸುಮ್ಮನೆ. ಎಲ್ಲಿದೆ ನಮ್ಮನೆ? ಹುಲ್ಲಾಗು ಬೆಟ್ಟದಲ್ಲಿ ಮನೆಗೆ ಮಲ್ಲಿಗೆ ಯಾವ ಕಲ್ಲಾಗು ಕಟ್ಟೊಳಗೆ ಎಲ್ಲರೊಳಗೆ ಒಂದಾಗು
ಏಯ್,
ಮಂಕುತಿಮ್ಮ. ನನಗೆ ಶಾರದಾ ಟೀಚರ್ ಹೇಳಿದ್ದು ಫುಲ್ ಹೇಳಿಬಿಡುತ್ತೆ.
ನಿಲ್ಸಿ. ಅದೇ ರೀತಿ ಪೋಸ್ಟ್ ಮಾರ್ಟಮಿಗೆ ಆಂಬ್ಯುಲೆನ್ಸ್ ಫೋನ್ ಮಾಡು.
ಸರ್, ಆಂಬ್ಯುಲೆನ್ಸ್ ಅಲ್ಲಿ AC ಇರ್ಲಿ ಸರ್, ಹೆಣ ಶೆಕೆ ಆಗೋದು ಬೇಡ ಅಂತ.
AC ಯಾಕೆ? ಸತ್ತವರ ಸೆಕೆ ಜನ ಗೊತ್ತಾಗ್ತದ?
ಹೆಣ ಗೊತ್ತಾದ್ರೆ ಕರ್ಮ ನಾವು ಕೂತ್ಕೊಂಡಿರ್ತೇವಲ್ಲ, ನೀವು ಫಾಲೋ ಮೀ ಅಂತ ಜೀಪಲ್ಲಿ ಕಾಲಾಗ್ಲ ಮಾಡಿ ಬರ್ತಾ ಇದ್ದೀರಿ. ಹೆಣ ದುಡ್ಡು ನಾವು ಸಾಯ್ಬೇಕು ಕಡೆ.
ಸುಮ್ಮನೆ ನಿಲ್ಲ ಅಲ್ಲಿ.
ಎಂತ ಸುಮ್ಮನೆ ಸರ್, ಎಂತ ಸುಮ್ಮನೆ. ಹುಲ್ಲಾಗು ಬೆಟ್ಟದಲ್ಲಿ ಮನೆಗೆ ಮಲ್ಲಿಗೆ ಆಗು ಕಲ್ಲಾಗು ಕಷ್ಟೊಳಗೆ ಎಲ್ಲ.
ಏಯ್, ನಿಲ್ಸಿ.
ಮಂಕುತಿಮ್ಮ.
ಅದೇ ರೀತಿ ಇಲ್ಲಿ ಬಂದವರ ಫಿಂಗರ್ ಪ್ರಿಂಟ್ಸ್ ಎಲ್ಲ ಸರಿಯಾಗಿ ತೆಗು.
ಸರ್, ಫಿಂಗರ್ ಪ್ರಿಂಟ್ಸ್ ಕೈಗ ಕಾಲಿದೆ ಸರ್.
ಖಾಲಿ ತೆಗಿತಾರ?
ಸರ್ಕಾರ ಚೇಂಜ್ ಆಗಿ ರೂಲ್ಸ್ ಚೇಂಜ್ ಆಯ್ತಾ ನೋಡಿದೆ ಸರ್.
ಅದೆಲ್ಲ ಚೇಂಜ್ ಆಗುದಿಲ್ಲ.
ದಯವಿಟ್ಟು ಬೇಜಾರು ಮಾಡಬೇಡಿ ಸರ್.
ಬೇಸರ ಇಲ್ಲ.
ಇಲ್ಲಲ್ಲ, ನಾನು ಆಂಬುಲೆನ್ಸ್ ಒಳಗೆ ಬರ್ಬೇಕಲ್ಲ, ಅಷ್ಟೊತ್ತನಕ ಅಪ್ಪನ ಹೆಣ ತಗೊಂಡು ಹೋಗ್ಲಿ ಟೈಮ್ ಆಗುತ್ತಂತ ಸ್ವಲ್ಪ ನಿಮ್ಗೊಂದು ಎಂಟರ್ಟೈನ್ಮೆಂಟ್ ಬಿಟ್ಕೊಟ್ಟಿ ಸರ್.
ಇಲ್ಲ.
ಸರ್, ಅಪ್ಪ ನೀವು ಟಯರ್ಡ್ ಆದ್ರೆ ಒಂದು ಶರ್ಬತ್ ಕೊಡ್ತಾ ಕೇಳಿ ಸರ್.
ಏಯ್, ಅಧಿಕ ಪ್ರಸಂಗ.
ಯಾರು ಲೇಡಿ ಪೊಲೀಸ್ ಬರ್ಲಿಲ್ಲಲ್ಲ ಸರ್?
ಸುಮ್ಮನೆ ಇಲ್ಲ ಅಲ್ಲಿ.
ಅದಕ್ಕಲ್ಲ ಸರ್, ಲೇಡಿ ಪೊಲೀಸ್ ಬಂದಿದ್ರ ಇಲ್ಲಲ್ಲ?
ಯಾಕೆ?
ಇಲ್ಲ, ಅಪ್ಪ ಎದುರು ಎದ್ದ ಪಟ್ಟ ಅಂತೇಳಿ ಅಂತ ದೊಡ್ಡ ಮೂಸ್ ನನ್ನ ಮಗ ಬಿದ್ದಿದ್ದ ಕಡೆಗೆ ಅನ್ಸ್ಕೊಂಡು.
ಸುಮ್ಮನೆ ಇಲ್ಲ ಅಲ್ಲಿ.
ಎಲ್ಲಿ ಸುಮ್ಮನೆ ಸರ್, ಲೇಡೀಸ್ ಬಂದ್ರೆ ಅಪ್ಪ ಸುಮ್ಮನೆ ಇರುವುದಿಲ್ಲ ಸರ್. ನೀವು ಹೇಳ್ಬೇಕಷ್ಟು ಎಂತದೂ ಇಲ್ಲ, ಲೇಡೀಸ್ ಪಾಸರ್ ಎದುರು ಎದ್ದ ಈಗ ನೋಡಿ ಸರ್.
ಏಯ್, ಸುಮ್ಮನೆ ಇಲ್ಲ.
ಎಲ್ಲಿ ಸುಮ್ಮನೆ? ಇಷ್ಟೊತ್ತು ಹೇಳಿದೆ ಯಾರಿಗೆ? ಎಲ್ಲುಂಟು ನಮ್ಮ ಮನೆ? ಹುಲ್ಲಾಗು ಬೆಟ್ಟದಲ್ಲಿ ಮನೆಗೆ ಮಲ್ಲಿಗೆ ಯಾಗು ಕಲ್ಲಾಗು ಕಟ್ಟೊಳಗೆ ಎರಡೊಳಗೆ
ಏಯ್, ಇಳಿಸಿ.
ಮಂಕುತಿಮ್ಮ.
ವಿದೌಟ್ my permission ಯಾರು ಕೂಡ ಊರು ಬಿಟ್ಟು ಹೋಗುವಾಗಿಲ್ಲ.
ಸರ್, ನಾವೊಂದು.